ಗತಿಯಾಗಿ ಬಾಳು ಎಂದು ಶುಭ ಆಶೀರ್ವಾದ ಮಾಡಿ.
ಸುವಾಸನವಾದ ಸರಸ್ವತಿ, ಆಸೆ ತೀರೋವರೆಗೂ ಹೆಂಡತಿಯಾಗು. ಆಸೆ ತೀರದ ಮರುಕ್ಷಣವೇ ಮಗಳಂತೆ ಅಪ್ಪಿಕೊಳ್ಳು. ಒಳ್ಳೆ ಮಾತಿಗೆ ಒಪ್ಪಿದರೆ ಸರಿ, ಇಲ್ಲವಾದರೆ ಬಲತ್ಕಾರ.
ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ.
ತಂದೆ, ತಾಯಿ, ಬಂಧು, ನಿನ್ನ ಯಾವ ಮಾತಿಗೂ ನಾನು ಆಲೋಚಿಸಲಾರೆ. ಬಾ ಸನಿಹಕ್ಕೆ.
ಏಕಿಲ್ಲವಮ್ಮ, ಪಾಪವನ್ನು ಎದುರಿಸುವ ಶಕ್ತಿ ಪುಣ್ಯಕ್ಕಿಲ್ಲವೇ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಇಂತಹ ಚಾಂಡಾಳರ ಕಣ್ಣು ಕೀಳುವ ಶಕ್ತಿ ಗರತಿಯರ ಕಿರುಬೆರಳಿಗಿದೆ. ಹಠ ಮಾಡುತ್ತೆ ಒಂದು ಪೆಟ್ಟು ಈ ಚಾಂಡಾಳನ ಎದೆ ಚೀರುವಂತೆ.
ಅಣ್ಣ,
ಹೇಳಿದಿಲ್ಲಮ್ಮ, ಅಕಸ್ಮಾತ್ ನಿನ್ನ ಚೀರುವಿಕೆಯನ್ನ ಪ್ರಮಾದವೇನೆಂದು ಸಾಗಿ ಬರಲು ಕಂಡೆನಾ ಹೀನ ಕೃತಿಯನ್ನ. ಏನ್ ಚಿಕ್ಕಪ್ಪ, ಮಲ ವಿಸರ್ಜನೆ ಮಾಡುವ ಮಲಿನ ಮನೆಯಾಗಿದೆಯಲ್ಲೋ ನಿನ್ನ ಮನ. ಮುದುಕನಾದರೂ ಮಾಡುತ್ತಿರುವೆಲ್ಲ ಅಲ್ಲದ ಕಾರ್ಯವನ್ನು ಅದೆಂತೂ ಒಪ್ಪಿತೋ ಈ ನಿನ್ನ ನಿರ್ಲಜ್ಜ ಮನ.
ಏ ಬಿಡು!
ಏ ಮುಚ್ಚು ಬಾಯಿ ಹುಚ್ಚು ನಾಯಿ.
ಓ!
ಪತಿ ಇಲ್ಲದ ವೇಳೆ ಸತಿಯ ಶೀಲಹರಣ ಮಾಡಲೆಂದೇ ವ್ಯಾಪಾರದ ನೆಪ ಒಡ್ಡಿ ಬಸವರಾಜನನ್ನು ಪರಮುರಿಗಟ್ಟಿದೆಯಾ? ನಿನ್ನಂತಹ ಚಾಂಡಾಳರು, ಕಾಮಾಂಧರರು ಅಕ್ಕ ತಂಗಿಯರೊಂದಿಗೆ, ಮಕ್ಕಳೊಂದಿಗೆ, ಸೊಸೆಯರೊಂದಿಗೆ, ಹೆಚ್ಚೇನು ಹೆತ್ತ ತಾಯಿಯರೊಂದಿಗೆ ಕಾಮನಾಟ ಆಡುವುದರಿಂದಲೇ ಈ ಕಲಿಗಾಲ ಮುಂದುವರಿದಿದೆ. ಆದರೆ ಒಂದು ಮಾತು ಚಿಕ್ಕಪ್ಪ, ಈ ಜನ್ಮದಲ್ಲಿ ಮಾಡಿದ ಪಾದಪ ಫಲವನ್ನು ಇದೇ ಜನ್ಮದಲ್ಲಿ ಅನುಭವಿಸಿ ತೀರಿಸಬೇಕೆಂದು ಕಲಿಗ್ರಂಥದ ಪುಟವೊಂದರಲ್ಲಿ ಉಲ್ಲೇಖಿಸಲಾಗಿದೆ. ಎಚ್ಚರ!
ಅಣ್ಣ, ನನ್ಗೆ ಯಾಕೋ ಭಯವಾಗ್ತಾ ಇದೆ.
ಹೆದರಬೇಡಮ್ಮ, ಇಂತಹ ನೂರು ನಾಗರಾಜ ಬಂದರು ಹೆದರೋ ಒಳ್ಳೇದೇ ನಂದಲ್ಲ. ಏ ಮುದಿಬೊಬ್ಬೆ, ಇನ್ನೊಮ್ಮೆ ಸಾಧ್ವಿ ಸರಸ್ವತಿ ಗೋಜಿಗೆ ಹೋದ್ರೆ ನಿನ್ನನ್ನು ಜಜ್ಜಿ ಕೊಂದು ಹಾಕ್ಬಿಡ್ತೀನಿ.
ಏಯ್! ಹೆಚ್ಚಿಗೆ ಮಾತಾಡಿದ್ರೆ ಹಲ್ಲು ಮುರಿಸ್ಬಿಟ್ಟೇನು.
ಆ ನಿಜ ಚಿಕ್ಕಪ್ಪ, ಧರ್ಮದ ಮೇಲೆ ಕೈ ಮಾಡುವ ಶಕ್ತಿ ಕರ್ಮಕ್ಕಿರುವುದಿಲ್ಲ. ಏನಂದೆ? ನೀನು ನನ್ನ ಹಲ್ಲು ಉದುರಿಸ್ತೀಯ? ಏ, ನೀನು ನನ್ನ ಹಲ್ಲು ಉದುರಿಸುದ್ರೊಳಗಾಗಿ ಕಟ್ಟಿಸ್ಕೊಂಡಿದ್ಯಲ್ಲ ಹಲ್ಸೆಟ್ಟು ಕೈಲಾಸ ಸೇರುತ್ತೆ. ಎಚ್ಚರ.
ಏಯ್!
ಆ
ನೀನು ನನ್ನ ಮನೆಯಲ್ಲಿ ನಿಂತಿರುವೆ, ಎಚ್ಚರದಿಂದ ಮಾತಾಡು.
ಓ, ಇದು ನಿನ್ನ ಮನೆ, ಇಲ್ಲಿಗೆ ನೀನೇ ಯಜಮಾನ.
ಆ ಆ
ಸೂಪರ್ ಸೊಸೆಗೆ ಲೋಫರ್ ಮಾವ. ನಾನು ಬರ್ತೀನಮ್ಮ.
ಅಣ್ಣ, ಇಂಥ ಸಮಯದಲ್ಲಿ ಇಲ್ಲೇ ಬಿಟ್ಟು ಹೋಗ್ತಾ ಇದೀಯಾ?
ಹೋಗಲಮ್ಮ, ನಿನ್ನ ಗಂಡ ಇಲ್ಲದಿರೋ ಸಮಯದಲ್ಲಿ ನಿನ್ನ ಕರೆದುಕೊಂಡು ಹೋಗೋದು ತಪ್ಪಾಗುತ್ತಮ್ಮ.
ಬೇಡಣ್ಣ, ತಂಗಿ ಶೀಲವನ್ನೇ ಭಂಗಗೊಳಿಸಬೇಕೆಂದ್ರೆ ಈ ಮುಟ್ಟಾಳನಿಗೆ ಅನು ಮಾಡಿಕೊಟ್ಟು ಹೋಗುವಿಯ? ನೀನು ಬಿಟ್ಟು ಹೋಗಿದ ನಿಜವಾದ್ರೆ ಆ ಕ್ಷಣದ ಕೆಲವೇ ಸರಸ್ವತಿಯ ದುರಂತ ಮರಣದ ಸುದ್ದಿ.
ಬೇಡಮ್ಮ ಬೇಡ, ಎಂತಹ ಸಮಯ ಬಂದರೂ ಅಂತಹ ಕೆಟ್ಟ ಆಲೋಚನೆಗೆ ಅನುವು ಮಾಡ್ಕೊಡ್ಬೇಡ. ಆಗ್ಲಮ್ಮ, ನಿನ್ನ ನನ್ನ ಮನಸ್ಸು ಪವಿತ್ರವಾಗಿರುವಾಗ ಇಂಥವರಿಗೆ ಹೆದರೋ ಅವಶ್ಯಕತೆ ಇಲ್ಲ. ಬಸವರಾಜ ಬರೋ ತನಕ ನನ್ನ ಮನೆಯಲ್ಲಿ ನೋಡಿ ತಂಗಿ, ನಡಿ ತಂಗಿ, ನಡಿಯಮ್ಮ.
ಸರಸ್ವತಿ, ಸರಸ್ವತಿ!
ವಾರೇ ವಾ, ಮುದಿಯ.
ಓ ಬೂದಿಯ! ಏ ಗುರು, ಇದೇ ಅಪವಾದ ನಿನ್ನ ತಲೆ ಮೇಲೆ ಒರೆಸಿ ನೀವು ಊರು ಬಿಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ನಾಗರಾಜನೇ ಅಲ್ಲ. ಒಲಿದರೆ ನಾಗರಾಜ, ಒಲದಿದ್ದರೆ ಉನ್ಮತ್ತನಾಗ.